MLC ರಾಜೇಂದ್ರ ಹತ್ಯೆ ಸುಪಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಸಂಪುಟ ಪುನರ್ರಚನೆ, ಸಿಎಂ ಡಿಸಿಎಂ ನಡುವೆ ತಿಕ್ಕಾಟ ಇರುವಂತದ್ದು, ನಾಯಕರಲ್ಲಿ ಯಾವ ತಿಕ್ಕಾಟ ಸಂಘರ್ಷವೂ ಶುರುವಾಗಿಲ್ಲ. ಎಸ್, ಇನ್ನು ಸಂಪುಟ ಪುನರ್ರಚನೆ, ಸಿಎಂ ಡಿಸಿಎಂ ನಡುವೆ ತಿಕ್ಕಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕರಲ್ಲಿ ಯಾವುದೇ ರೀತಿಯ ಸಂಘರ್ಷವೂ ಶುರುವಾಗಿಲ್ಲ. ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಅವರ ನಿರ್ಧಾರಕ್ಕೆ ಎಲ್ಲರೂ ಕೂಡ ಬದ್ಧರಾಗಿದ್ದೇವೆ. ಇನ್ನು MLC ರಾಜೇಂದ್ರ ಹತ್ಯೆ ಸುಪಾರಿ ಆಡಿಯೋ ಸ್ಫೋಟವಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವು ತನಿಖೆಯ ಹಂತದಲ್ಲಿದೆ, ಹಾಗಾಗಿ ಇದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ ಅಂತ ಹೇಳಿ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಶೀಘ್ರ ಸಿಐಡಿ ತನಿಖಾ ತಂಡ ಅಧ್ಯಕ್ಷರು, ಸದಸ್ಯರ ಘೋಷಣೆಯಾಗಲಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ವಿಚಾರ ನನಗೆ ಗೊತ್ತಿಲ್ಲ ಅನ್ನೋದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಪ್ರಶ್ನೆ ಎಲ್ಲಿ ಬರುತ್ತೆ?
DCM ಅವರು ಈಗ ಮಾಡಬೇಕು ಅಂತ.
ಯಾವುದು ತಿಕ್ಕಾಟ ಶುರುವಾಗಿಲ್ಲ. ಚಿಕ್ಕಾಟ ಅಲ್ಲ, ಇದು ಪುನರ್ರಚನೆ ಆ ಮಾತೇ ಇನ್ನೂ ಬಂದಿಲ್ಲ. ಇನ್ನು ತಿಕ್ಕಾಟದ ಪ್ರಶ್ನೆ ಎಲ್ಲಿ ಬರುತ್ತೆ?
ಅಲ್ಲ, DCM ಅವರು ಈಗ ಮಾಡಬೇಕು ಅಂತ, CM ಅವರು 3 ತಿಂಗಳು ಬಳಿಕ ಅಲ್ಲ, ಆ ಥರ ಚರ್ಚೆ ಶುರುವಾಗಿದೆ.
ಅದು ಯಾರು ನಿಮ್ಗೆ ಹೇಳಿದ್ರಾ? ಅಲ್ಲ, ನಿಮ್ಗೆ ಹೇಳಿದ್ರಾ?
ಆ ಥರ ಆಗ್ತಾ ಇದೆ.
ಯಾವುದೂ ಇಲ್ಲ. ಹೈಕಮಾಂಡ್ನವ್ರು ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ. ಯಾವುದು ತಿಕ್ಕಾಟ ಶುರುವಾಗಿಲ್ಲ. ಚಿಕ್ಕಾಟ ಅಲ್ಲ, ಇದು ಪುನರ್ರಚನೆ ಆ ಮಾತೇ ಇನ್ನೂ ಬಂದಿಲ್ಲ. ಇನ್ನು ತಿಕ್ಕಾಟದ ಪ್ರಶ್ನೆ ಎಲ್ಲಿ ಬರುತ್ತೆ?
ಅಲ್ಲ, DCM ಅವರು ಈಗ ಮಾಡಬೇಕು ಅಂತ, CM ಅವರು 3 ತಿಂಗಳು ಬಳಿಕ ಅಲ್ಲ, ಆ ಥರ ಚರ್ಚೆ ಶುರುವಾಗಿದೆ.
ಅದು ಯಾರು ನಿಮ್ಗೆ ಹೇಳಿದ್ರಾ? ಅಲ್ಲ, ನಿಮ್ಗೆ ಹೇಳಿದ್ರಾ?
ಆ ಥರ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.